ಇಡೀ ರಾಜ್ಯದಲ್ಲಿ ಒಂದು ಸಮಸ್ಯೆ ಎದ್ದು ತಾಂಡವಾಡ್ತಾ ಇದೆ. ತುಂಬಾ ನೋವಿಂದ ಈ ಮಾತನ್ನು ಹೇಳಿ ಹೋಗ್ತೇನೆ. ಇವತ್ತು ನನ್ನ ಅನ್ನದಾತರ ಮಕ್ಕಳಿಗೆ, ರೈತರ ಮಕ್ಕಳಿಗೆ, ಅದರಲ್ಲೂ ಎಸ್ಪೆಷಲಿ ಈ ಭಾಗದ ನನ್ನ ಯುವಕ ಮಿತ್ರರಿಗೆ ಹೆಣ್ ಕೊಡಲ್ಲ, ಹೆಣ್ ಕೊಡಲ್ಲ ಅನ್ನೋ ಒಂದು ಸಮಸ್ಯೆ ಬಹಳ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
2030ರ ನಂತರ ಯಾರ ರೈತನ ಹತ್ರ 2 ಎಕರೆ, 5 ಎಕರೆ, 10 ಎಕರೆ ಜಮೀನಿರುತ್ತೆ ಅಂತ ನನ್ನ ಯುವಕರಿಗೆ ಅಕ್ಕನೂ ಕೊಡ್ತೀನಿ, ತಂಗಿನೂ ಕೊಡ್ತೀನಿ, ಮದುವೆ ಮಾಡ್ಕೊಳ್ಳಿ ಅನ್ನೋ ಕಾಲ ಬಂದೇ ಬರುತ್ತೆ.
ನಂಗೂ ಒಳ್ಳೆ ಕಾಲ ಬರ್ತದೆ.
ಎಸ್, ರೈತ ಮಕ್ಕಳಿಗೆ ಹೆಣ್ಣು ಕೊಡುತ್ತಿಲ್ಲ ಅಂತ ಕೊರಗುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ರೈತರ ಮಕ್ಕಳಿಗೂ ಒಂದು ಕಾಲ ಬರುತ್ತೆ, ಅವರಿಗೂ ಡಿಮ್ಯಾಂಡ್ ಬರುತ್ತೆ. ಅದಕ್ಕಾಗಿ ದೀರ್ಘ ಅವಧಿವರೆಗೂ ಕಾಯಬೇಕಾಗಿಲ್ಲ. ಇನ್ನು ಕೆಲವೇ ಕೆಲವು ವರ್ಷಗಳಲ್ಲಿ ಪ್ರತಿಯೊಬ್ಬರಿಗೂ ಅನ್ನದಾತನ ಆಧಾರವಾಗಿರುವ ಜಮೀನಿನ ಬೆಲೆ ಗೊತ್ತಾಗುತ್ತೆ. ಆಗ ರೈತರ ಮಕ್ಕಳನ್ನು ಹುಡುಕಿಕೊಂಡು ಬಂದು ಹೆಣ್ಣು ಕೊಟ್ಟೇ ಕೊಡ್ತಾರೆ. ಹೀಗಂತ ಹೇಳಿದವರು ಭೂಮಿಪುತ್ರ chandan gowda ಅವರು.
2030ರ ನಂತರ ಯಾರ ರೈತನ ಹತ್ರ 2 ಎಕರೆ, 5 ಎಕರೆ, 10 ಎಕರೆ ಜಮೀನಿರುತ್ತೆ ಅಂತ ನನ್ನ ಯುವಕರಿಗೆ ಅಕ್ಕನೂ ಕೊಡ್ತೀನಿ, ತಂಗಿನೂ ಕೊಡ್ತೀನಿ, ಮದುವೆ ಮಾಡ್ಕೊಳ್ಳಿ ಅನ್ನೋ ಕಾಲ ಬಂದೇ ಬರುತ್ತೆ. ಆ ಕಾಲಕ್ಕೋಸ್ಕರ ಎಲ್ಲ ನನ್ನ ಯುವಕ ಮಿತ್ರರು ತಾಳ್ಮೆಯಿಂದ ಕಾಯ್ಬೇಕು ಅಂತ ಹೇಳ್ತಾ.
ಹೆಚ್ ಮಟಕೆರೆಯಲ್ಲಿ ರೈತ ಕಲ್ಯಾಣ ನಾಮಫಲಕ ಅನಾವರಣ, ಭೂಮಿಪುತ್ರನ ಸ್ವಾಗತಿಸಲು ಕಿಕ್ಕಿರಿದು ತುಂಬಿದ್ರು ಜನ. ಎಸ್, ಹೆಚ್ ಡಿ ಕೋಟೆ ತಾಲೂಕು ಸರಗೂರು ತಾಲೂಕಿನ ಅನ್ನದಾತರಿಗೆ ಜನಪ್ರತಿನಿಧಿಗಳ ಹೆಸರು ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಭೂಮಿಪುತ್ರ chandan gowda ಅವರ ಹೆಸರು ಮಾತ್ರ ಪಕ್ಕಾ ಗೊತ್ತಿರುತ್ತೆ. ತಾಲೂಕಿನ ಕೇಂದ್ರಗಳಿಗಷ್ಟೇ ಸೀಮಿತವಾಗದೆ ಇದೀಗ ಹಳ್ಳಿ ಹಳ್ಳಿಗಳಲ್ಲೂ ರೈತ ಕಲ್ಯಾಣ ಸಂಘ ವಿಸ್ತರಿಸುತ್ತಾ ಬರ್ತಿದ್ದು, ಪ್ರತಿ ಗ್ರಾಮಗಳಲ್ಲೂ ನಾಮಫಲಕ ರಾರಾಜಿಸುತ್ತಾ ಬರ್ತಿದೆ. ರಾಜಕೀಯ ಪಕ್ಷಕ್ಕೆ ಸೇರಿದಂತೆ ರೈತ ಕಲ್ಯಾಣ ಸಂಘಕ್ಕೂ ಪ್ರತಿಯೊಂದು ಗ್ರಾಮಗಳಲ್ಲೂ ಅನ್ನದಾತರು ಸೇರ್ಪಡೆಗೊಳ್ಳುತ್ತಿದ್ದಾರೆ. ಯಾವುದೇ ಉದ್ದೇಶ ಇಲ್ಲದೆ ಮಣ್ಣಿನ ಸಂರಕ್ಷಣೆಗೆ ಪಣ ತೊಟ್ಟು ನಿಂತಿರುವ chandan gowda ಹಾಗೂ ಸಂಘಟನೆಯ ಸೇನಾನಿಗಳ ಜೊತೆ ಕೈಜೋಡಿಸುತ್ತಿದ್ದಾರೆ. ಹೆಚ್ ಡಿ ಕೋಟೆ ತಾಲೂಕಿನ ಹೆಚ್ ಮಟಕೆರೆ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಕಲ್ಯಾಣ ಸಂಘದ ನಾಮಫಲಕ ಅನಾವರಣಗೊಳಿಸಲಾಯಿತು. ಸಂಘದ ಸಂಸ್ಥಾಪಕರೂ ಆಗಿರುವ chandan gowda ಅವರು ಗ್ರಾಮಕ್ಕೆ ಬಂದಿಳಿಯುತ್ತಿದ್ದಂತೆ ಪಟಾಕಿ ಸಿಡಿಸಿ ಅದ್ದೂರಿ ಸ್ವಾಗತ ಕೋರಲಾಯಿತು. ಬಳಿಕ ಹೆಚ್ ಮಟಕೆರೆ ಬಸ್ ನಿಲ್ದಾಣದ ಸಮೀಪದಲ್ಲಿ ನೂರಾರು ಅನ್ನದಾತರ ಜೊತೆಗೂಡಿ chandan gowda ಅವರು ರೈತ ಕಲ್ಯಾಣ ಸಂಘದ ನಾಮಫಲಕ ಅನಾವರಣಗೊಳಿಸಿದ್ರು.
ಓಂ ಕೇಶವಾಯ ನಮಃ, ಓಂ ಮಹತ್ವಾಯ ನಮಃ, ಓಂ ವಸಿಷ್ಠಾಯ ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ವಿನಾಯಕಾಯ ನಮಃ, ವಿಘ್ನರಾಜಾಯ ನಮಃ, ಗೌರಿಪುತ್ರಾಯ ನಮಃ.
ಹೆಚ್ ಮಟಕೆರೆ ಗ್ರಾಮದಲ್ಲೂ chandan gowda ಅವರಿಗೆ ಅದ್ಧೂರಿ ಸ್ವಾಗತ. ಭೂಮಿಪುತ್ರನಿಗೆ ಆರತಿ ಬೆಳಗಿ ತಿಲಕವಿಟ್ಟು ಸ್ವಾಗತಿಸಿದ ಮುತ್ತೈದೆಯರು. ಇನ್ನು ಹೆಚ್ ಮಟಕೆರೆ ಗ್ರಾಮದಲ್ಲೂ chandan gowda ಹಾಗೂ ಸಂಘದ ಸದಸ್ಯರಿಗೆ ಅದ್ದೂರಿ ಸ್ವಾಗತ ಕೋರಲಾಯಿತು. ಪಟಾಕಿ ಸಿಡಿಸಿ chandan gowda ಅವರಿಗೆ ಮಹಿಳೆಯರು ಆರತಿ ಬೆಳಗಿ ಅದ್ದೂರಿಯಾಗಿ ಬರಮಾಡಿಕೊಂಡ್ರು. ಗ್ರಾಮದ ಚಿಕ್ಕದೇವಮ್ಮ ದೇವಸ್ಥಾನದಲ್ಲಿ ದೇವಿ ದರ್ಶನ ಪಡೆದ ಬಳಿಕ chandan gowda ಅವರು ಗ್ರಾಮಸ್ಥರ ಜೊತೆಗೂಡಿ ದೀಪ ಬೆಳಗಿಸುವ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ್ರು. ಕೆಜಿಎಫ್ನಲ್ಲಿ ಮಾತ್ರವಲ್ಲ ಚಿನ್ನ ಸಿಗೋದು, ಹೆಚ್ ಡಿ ಕೋಟೆ ತಾಲೂಕಿನಲ್ಲೂ ಚಿನ್ನ ಸಿಗುತ್ತೆ. ಇಂಟೆಲಿಜೆನ್ಸ್ ರಿಪೋರ್ಟ್ ಬಹಿರಂಗಪಡಿಸಿದ ಭೂಮಿಪುತ್ರ. ಎಸ್, ಕೋಲಾರದ ಕೆಜಿಎಫ್ನಲ್ಲಿ ಮಾತ್ರವಲ್ಲ ಹೆಚ್ ಡಿ ಕೋಟೆ ತಾಲೂಕಿನಲ್ಲೂ ಚಿನ್ನ ಸಿಗುತ್ತೆ. ಮುಂದಿನ ದಿನಗಳಲ್ಲೇ ಇಂಟೆಲಿಜೆನ್ಸ್ ರಿಪೋರ್ಟ್ ಬಹಿರಂಗವಾಗುತ್ತೆ ಅಂತ chandan gowda ಹೇಳಿದ್ರು. ಚಿನ್ನವನ್ನೇ ತೆಗೆಯುವಾಗ ಇನ್ನು ಬೆಳೆ ಬೆಳೆಯಲು ಕಷ್ಟಾನ ಅಂತ ಪ್ರಶ್ನಿಸಿದ್ರು.
ಈ ಮಣ್ಣಿಂದ ಸಿಕ್ಕಿರೋದು ಚಿನ್ನ. ಇವತ್ತೊಂದು ಸತ್ಯ ಹೇಳಿ ಹೋಗ್ತೀನಿ, ಚಿಕ್ಕಮ್ಮ ದೇವ್ರ ದೇವಸ್ಥಾನದಲ್ಲಿ ಯಾರು ನಿಮ್ಗೆ ಹೇಳಿಲ್ಲ, ಹೆಚ್ ಡಿ ಕೋಟೆಯಲ್ಲೂ ಚಿನ್ನ ಸಿಗುತ್ತೆ. ಅದು ಇಂಟೆಲಿಜೆನ್ಸ್ ರಿಪೋರ್ಟ್ ಹೇಳಿ ಹೋಗ್ತಿದ್ದೀನಿ, ಅದು ತಾಯಿ ಮುಂದೆ ಹೇಳಿ ಹೋಗ್ತಿದ್ದೀನಿ. ಕೆಜಿಎಫ್ ಅಷ್ಟಲ್ಲೇ ಅಲ್ಲ, ಮುಂದಿನ ದಿನಗಳಲ್ಲಿ ಹೆಚ್ ಡಿ ಕೋಟೆಯಲ್ಲೂ ಚಿನ್ನ ಸಿಗುತ್ತೆ. ಅದನ್ನ ಗೋಪ್ಯವಾಗಿ ಇಟ್ಟಿದ್ದಾರೆ, ಸದ್ಯದಲ್ಲೇ ಪ್ರಕಟಿಸ್ತಾರೆ. ಪ್ರಥಮ ಪ್ರಜೆ ಹೇಳ್ಬೇಕಾಗಿತ್ತು, ನಾನು ಹೇಳ್ತಾ ಇದ್ದೀನಿ, ಹೆಚ್ ಡಿ ಕೋಟೆಯಲ್ಲಿ ಮುಂದಿನ ದಿನಗಳಲ್ಲಿ ಚಿನ್ನ ಸಿಗುತ್ತೆ, ಈ ಮಣ್ಣಲ್ಲಿ ಚಿನ್ನ ಸಿಗುತ್ತೆ.
ಇದೇ ಮಣ್ಣಲ್ಲಿ ಚಿನ್ನ ತೆಗ್ದವ್ರಿಗೆ ಇವತ್ತು ಬೆಳೆ ತೆಗಿಯಕ್ ಆಗ್ತಾ ಇಲ್ವೇನ್ರಿ ನಿಮ್ಗೆ?
ರಾಸಾಯನಿಕ ಗೊಬ್ಬರ ಹಾಕಿ ಭೂಮಿ ತಾಯಿಗೆ ಭಾರ ಆಗಬೇಡಿ. ಸಾಂಪ್ರದಾಯಿಕ ಕೃಷಿಗೆ ಒತ್ತು ನೀಡುವಂತೆ chandan gowda ಮನವಿ.
ಅಮೃತಕ್ಕೆ ಸಮವಾದಂತ ಕೃಷಿ ಮಾಡ್ಕೊ ಬಂದವ್ರು ನೀವು. ಅದ್ಯಾವ್ದೋ ಹಸಿರು ಕ್ರಾಂತಿಯ ಪರಿಣಾಮವಾಗಿ ಇವತ್ತು ರಾಸಾಯನಿಕ ವಿಷ ಕಾರ್ಕೋಟಕ ರಾಸಾಯನಿಕ ಗೊಬ್ಬರಗಳನ್ನ ಬಳಸಿ ನೈಟ್ರೇಟು, ಸಲ್ಫೇಟ್, ಅಮೋನಿಯಂ ಕೂಗಿ ಕೂಗಿ ಹೇಳ್ತಿದ್ದಾರೆ. ಅದನ್ನ ಯಾರ್ ಗೊತ್ತೇನ್ರಿ ಬಳಸ್ತಿದ್ದು? ಎರಡನೇ ಮಹಾಯುದ್ಧದಲ್ಲಿ ಬಳಸಿ ಮಿಕ್ಕಿದಂತ ತಾವೇನು ಉಪ್ಪು ಉಪ್ಪು ಅಂತಿರಲ್ಲ, ಯೂರಿಯಾ 19 ಅಂದ್ರೆ ಏನ್ ಗೊತ್ತಿಲ್ಲ ನಿಮ್ಗೆ, 17 ಅಂದ್ರೆ ಏನ್ ಗೊತ್ತಿಲ್ಲ. ಏನೋ ಅಲ್ಲಿ ಯಾರೋ 2 ಮೂಟೆ ಹಾಕಿದ್ರು ನಾನ್ 4 ಮೂಟೆ ಹಾಕ್ತೀನಿ, ಅವ್ನು 4 ಮೂಟೆ ಹಾಕಿದ್ರೆ ನಾನು 8 ಮೂಟೆ ಹಾಕ್ತೀನಿ. ಎಷ್ಟು ಅಂತ ತಡ್ಕೊಳ್ತೇನ್ರಿ? ಎಷ್ಟು ಅಂತ ತಡೀತಾಳೆ? ನೀವು ವಿಷ ಹಾಕಿದ್ರಲ್ಲ, ಅವಳು ವಿಷ ಕೊಟ್ಬಿಟ್ಟಿದ್ರೆ ಬೆಳೆ ಬರೋದಿರ್ಲಿ, ವಿಷನೇ ಕೊಟ್ಬಿಟ್ಟಿದ್ರೆ ಅಮ್ಮ ಏನ್ ಮಾಡ್ತಾ ಇದ್ರಿ? ಇವತ್ಗೂ ಈ ಭೂಮಿ ಮೇಲೆ ಏನಾದ್ರೂ ಪವಾಡ ಪುರುಷ, ದೊಡ್ಡ ಮನುಷ್ಯ, ಈ ದೇಶದ ಭಾಗ್ಯ ವಿಧಾತ, ಇವತ್ ಇಡೀ ಜಗತ್ತಿಗೆ ಅನ್ನ ಹಾಕ್ತಿರೋನು ಏನಾದ್ರೂ ಪುಣ್ಯಾತ್ಮ ಅಂತ ಈ ಭೂಮಿ ಮೇಲೆ ಬದುಕಿದ್ರೆ, ಇನ್ನೂ ಉಳಿದಿದ್ರೆ, 2030ರ ನಂತರ 200 ಕೋಟಿ ಜನನು ಬದುಕಿಸುವಂತ ಶಕ್ತಿ ಒಂದೇ ಒಂದು ಕ್ಷೇತ್ರ, ಅದು ಕೃಷಿ ಕ್ಷೇತ್ರ.
ಹೆಣ್ಣು ಮಕ್ಕಳಿಗೆ ತವರು ಮನೆ ತಾಯಿ ಮನೆ. ನಮ್ಮ ನಿಮ್ಮೆಲ್ಲರ ತವರು ಮನೆ ಈ ಮಣ್ಣು.
ತಾಯಂದಿರು ಕೂತಿದ್ದಾರೆ, ಒಂದ್ ಮಾತು ಹೇಳಿ ಹೋಗ್ತೀನಮ್ಮ, ದಯಮಾಡಿ ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ನಿಮ್ಮ ತವರು ಮನೆ ಯಾವುದು? ನಿಮ್ಮ ತವರು ಮನೆ ಯಾವ್ದಮ್ಮ? ತಾಯಿ ಮನೆ ತಾನೆ. ನಿಮ್ಮ ತವರು ಮನೆ ತಾಯಿ ಮನೆ. ಇಲ್ಲಿ ಕೂತಿರ್ತಕ್ಕಂಥ, ಇಲ್ಲಿ ನಿಂತಿರ್ತಕ್ಕಂಥ ಎಲ್ಲ ನನ್ನನ್ನು ಸೇರಿಸ್ಕೊಂಡು ನಮ್ಮ ತವರು ಮನೆ ಯಾವುದು ಅಂತ ನೀವು ಕೇಳಿದ್ರೆ, ನಮ್ಮೆಲ್ಲರ ಆರೋಗ್ಯದ ತವರು ಮನೆ ಯಾವುದು ಅಂತ ನೀವೇನಾದ್ರು ಕೇಳಿದ್ರೆ, ಆ ಎಲ್ಲರ ತವರು ಮನೆ ಈ ಮಣ್ಣು ಅಂತ ಹೇಳ್ತಾ ಇದ್ದೀನಿ. ನಾಳೆಯಿಂದ ಈ ಭೂಲೋಕದ ಸ್ವರ್ಗ ಮಾತೆ, ಧರಣಿ ಧರಿತ್ರಿ, ಪ್ರಕೃತಿ ಮಾತೆಯ ಜೀವಂತ ಖಜಾನೆ, 84 ಲಕ್ಷ ಜೀವರಾಶಿಗಳನ್ನ ಹೊತ್ಕೊಂಡಿರ್ತಕ್ಕಂಥ ತಾಯಿ, ಈ ಭೂಮಿ ತಾಯಿಯ ಮಡಿಲಿನ ಮುಕುಟಮಣಿ, ಈ ಕಿರೀಟ ಮಣ್ಣನ್ನ ನಿಮ್ಮ ಮನೆಯ ಗುಡಿಯಲ್ಲಿ, ನಿಮ್ಮ ಮನೆಯ ದೇವಾಲಯದಲ್ಲಿ ಪೂಜೆ ಮಾಡೋ ಮುಖಾಂತರ ಮಣ್ಣನ್ನೇನಾದ್ರು ಸಂರಕ್ಷಣೆ ಮಾಡ್ಲಿಲ್ಲ, ಮಣ್ಣನ್ನ ಉಳಿಸ್ಲಿಲ್ಲ. ಯಾಕೆಂದ್ರೆ ಈಗ ಆಲ್ರೆಡಿ 65% ಮಣ್ಣು ಇಲ್ದೇ ಇರೋಂಗ್ ಆಗ್ಬಿಟ್ಟಿದೆ. ನಾಳೆ ಅನ್ನ ಇಲ್ದೇ ಇದ್ರು ಪರವಾಗಿಲ್ಲ, ಮಣ್ಣಾರು ತಿನ್ನೋಣ ಅಂದ್ರೆ ಆ ಮಣ್ಣು ಕೂಡ ವಿಷವಾಗಿರುತ್ತೆ. ಹಾಗಾಗಿ ನಾನ್ ನಿಮ್ಮಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಾಳೆಯಿಂದ ಪ್ರತಿ ಹೆಣ್ಮಕ್ಳು ಕೂಡ ಮನೆಗಳಲ್ಲಿ ಪೂಜೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈ ತಾಯಿಯನ್ನ ಪೂಜೆ ಮಾಡುವಂತ ಒಂದು ಸೃಷ್ಟಿ ಎಲ್ಲರ ಮನೆಗಳಲ್ಲೂ ಆಗ್ಲಿ ಅಂತ ಕೇಳ್ತಾ,
ಯಾವುದೇ ಕಾರಣಕ್ಕೂ ಭೂಮಿ ಮಾರಾಟ ಮಾಡಬೇಡಿ. ಜಮೀನಿಗೆ ಸಂಬಂಧಿಸಿದ ದಾಖಲೆಗಳನ್ನು ಭದ್ರ ಮಾಡಿಕೊಳ್ಳಿ.
ಹಾಗಾಗಿ ನಾಳೆಯಿಂದ 1 ಎಕರೆನೋ, ಅರ್ಧ ಎಕರೆನೋ, 10 ಕುಂಟೆನೋ, 5 ಕುಂಟೆನೋ ಜಮೀನು ಎಷ್ಟಾರು ಇರ್ಲಿ, ಆ ಜಮೀನಿನ ದಾಖಲೆಗಳನ್ನ ಶುದ್ಧ ಮಾಡ್ಕೊಳ್ಳಿ. ಸಾಗುವಳಿ ವಿಚಾರದಲ್ಲಿ, ದರಖಾಸ್ತಲ್ಲಿ, ಬಗರುಕಮಲ್ಲಿ ಏನೇ ಸಮಸ್ಯೆ ಇದ್ರು ಅಥವಾ ನಿಮಗೆ RTCಯಲ್ಲಿ ಯಾವುದೇ ವಿವಿಧ 16 ಕಾಲಂಗಳಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮನ್ನ ಸಂಪರ್ಕಿಸಿ, ನಿಮ್ಮೊಂದಿಗೆ ನಾವಿದ್ದೇವೆ. ಇನ್ ಮುಂದಿನ ದಿನಗಳಲ್ಲಿ ನಿಮ್ಮ ಜಮೀನಲ್ಲಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚಿನ ಆದಾಯವನ್ನ ಹೇಗೆ ಗಳಿಸಬೇಕು, ನಿಮ್ಮ ಮಣ್ಣು ಯಾವುದು, ನಿಮ್ಮ ಮಣ್ಣು ಆರೋಗ್ಯವಾಗಿದೆಯಾ, ಮಣ್ಣಿನ ಪರೀಕ್ಷೆಯಿಂದ ಹಿಡಿದು ಬಿತ್ತನೆಯಿಂದ ಕಟಿಂಗ್ವರೆಗೂ ಪ್ರತಿಯೊಂದನ್ನು ಕೂಡ ನಿಮ್ಮ ಜಮೀನಿಗೆ ಬಂದು ಹೇಳಿ ನಿಮ್ಮನ್ನು ಕೂಡ ಆರ್ಥಿಕ ಸ್ಥಿತಿವಂತರನ್ನಾಗಿ ಮಾಡುವ ಮಹತ್ವ ಕಾರ್ಯಕದಲ್ಲಿ ರೈತ ಕಲ್ಯಾಣ ಪಾಲ್ಗೊಳ್ಳುತ್ತೆ ಎಂಬ ಒಂದು ವಿಚಾರವನ್ನು ಹೇಳಿ.
ಇನ್ನು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಏರ್ಪಡಿಸಿದ ಹೆಚ್ ಮಟಕೆರೆ ಗ್ರಾಮದ ಉಮೇಶ್ ನಾಗರಾಜ್ ಅವರಿಗೆ ಧನ್ಯವಾದ ಹೇಳಿದ chandan gowda ಅವರು, ಎಂಥ ಕ್ಲಿಷ್ಟಕರ ಸಂದರ್ಭದಲ್ಲೂ ನಿಮ್ಮ ಜೊತೆ, ನಿಮ್ಮ ರೈತ ಕಲ್ಯಾಣದ ಜೊತೆಯಲ್ಲಿರುತ್ತೇನೆ ಅಂತ ಭರವಸೆ ನೀಡಿದ್ರು. ಹೆಚ್ ಡಿ ಕೋಟೆಯಿಂದ ಶ್ರೀಕಂಠ ಈಶ್ವರ್, ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.